ಪುಟ್ಟಣ್ಣಯ್ಯ ಫೌಂಡೇಶನ್ ಸಹಯೋಗದೊಂದಿಗೆ ಬೆಂಗಳೂರಿನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿರುವ ಎಡ್ ಟೆಕ್ ಕಂಪನಿಯಾದ ಲರ್ನಿಂಗ್ ಮ್ಯಾಟರ್ಸ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ತಾರಾ ಇಂಗ್ಲಿಷ್ ಭಾಷಾ ಪ್ರಯೋಗಾಲಯವನ್ನು ಪ್ರಾರಂಭಿಸಲು ಸಿದ್ಧತೆಗಳನ್ನು ನಡೆಸಿದೆ. ಪ್ರಾರಂಭಿಕ ಹಂತದಲ್ಲಿ ಪಾಂಡವಪುರ ಪಟ್ಟಣದ ಫ್ರೆಂಚ್ ರಾಕ್ ಶತಮಾನ ಸರ್ಕಾರಿ ಹಿರಿಯ ಪ್ರಾಥಮಿಕ ಮಾದರಿ ಶಾಲೆ ಹಾಗೂ ಸೀತಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ತಾರಾ ಇಂಗ್ಲಿಷ್ ಭಾಷಾ ಪ್ರಯೋಗಾಲಯದ ಉದ್ಘಾಟನೆ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಿಂದಾಗಿ ಗ್ರಾಮೀಣ ಭಾಗದಲ್ಲಿ ಇಂಗ್ಲಿಷ್ ಭಾಷಾ ಶಿಕ್ಷಣದ ಕಲಿಕೆಯು ಮಹತ್ವದ ಹೆಜ್ಜೆಯನ್ನು ಇಡುವಂತಾಗುತ್ತದೆ. ಕಲಿಕಾ ಕೇಂದ್ರಗಳನ್ನು ಇಂಗ್ಲಿಷ್ ಭಾಷೆ ಕಲಿಕಾ ದೃಷ್ಟಿಯಿಂದ ಅತ್ಯಂತ ಪರಿಣಾಮಕಾರಿಯಾಗಿ ವಿನ್ಯಾಸಗೊಳಿಸಲಾಗಿದೆ. ಧ್ವನಿ ಸಂಗ್ರಹಣೆಯ ಮೂಲಕ ಎಐ ಚಾಲಿತ ವರ್ಚುವಲ್ ಇಂಗ್ಲಿಷ್ ಶಿಕ್ಷಕ ಇಂಟರ್ನೆಟ್ ಸಂಪರ್ಕವನ್ನು ಬಳಸಿಕೊಂಡು ಅರ್ಥಪೂರ್ಣವಾದ ಸಂವಾದಾತ್ಮಕ ರೀತಿಯಲ್ಲಿ ಬೋಧಿಸುವ ಮೂಲಕ ಕಲಿಕಾ ಮಕ್ಕಳಲ್ಲಿ ಇಂಗ್ಲಿಷ್ ಭಾಷೆಯನ್ನು ಶ್ರೀಮಂತಗೊಳಿಸಲಿದೆ. ತಾರಾ ಇಂಗ್ಲಿಷ್ ಭಾಷಾ ಪ್ರಯೋಗಾಲಯವು ರಚನಾತ್ಮಕ ಸಿಇಎಫ್ಆರ್ ಜೋಡಿಸಿದ ಇಂಗ್ಲಿಷ್ ಪಾಠಗಳನ್ನು ನೇರವಾಗಿ ಸರ್ಕಾರಿ ತರಗತಿಗಳಲ್ಲಿ ಹಾಜರುಪಡಿಸಲಿದೆ. ದೈನಂದಿನ ಸಂವಾದಾತ್ಮಕ ಅಭ್ಯಾಸದ ಮೂಲಕ ಆಲಿಸುವುದು, ಮಾತನಾಡುವುದು, ಓದುವುದು ಮತ್ತು ಬರೆಯುವುದನ್ನು ಸಂಯೋಜಿಸುತ್ತದೆ. ಕಲಿಕೆಯಲ್ಲಿ ಪಾಲ್ಗೊಳ್ಳುವ ಮಕ್ಕಳು ತಮ್ಮ ಮಾತೃಭಾಷೆಯನ್ನು ಕಲಿಯುವಂತೆಯೇ ಇಂಗ್ಲಿಷ್ನಲ್ಲಿಯೂ ಪ್ರಾವೀಣ್ಯತೆಯನ್ನು ಬೆಳೆಸಿಕೊಳ್ಳುತ್ತಾರೆ. ರಚನಾತ್ಮಕ ಸಂಭಾಷಣೆಯ ಪುನರಾವರ್ತನೆ ಮತ್ತು ನೈಜ ಸನ್ನಿವೇಶ ಸಂದರ್ಭದ ಮೂಲಕ ಈ ಪ್ರಯೋಗಾಲಯವು ವಿಶೇಷವಾಗಿ ಗ್ರಾಮೀಣ ಮತ್ತು ಆರ್ಥಿಕವಾಗಿ ಹಿಂದುಳಿದ ಹಿನ್ನೆಲೆಯ ವಿದ್ಯಾರ್ಥಿಗಳಿಗೆ ಅತ್ಯಂತ ಉಪಾಯಕಾರಿಯಾಗಿದೆ. ಭವಿಷ್ಯದಲ್ಲಿ ಅವರಿಗೆ ಆತ್ಮವಿಶ್ವಾಸ ಮತ್ತು ಅಗತ್ಯ ಸಂವಹನ ಕೌಶಲ್ಯಗಳನ್ನು ಪಡೆಯಲು ಸಹಾಯ ಮಾಡುತ್ತದೆ. ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿ, ಶೈಕ್ಷಣಿಕ ಸಮಾನತೆ ಮತ್ತು ಜ್ಞಾನದ ಮೂಲಕ ಸಬಲೀಕರಣಕ್ಕೆ ಆಳವಾಗಿ ಕಾರ್ಯನಿರ್ವಹಿಸುತ್ತಿರುವ ಸಂಸ್ಥೆಯಾದ ಪುಟ್ಟಣ್ಣಯ್ಯ ಫೌಂಡೇಶನ್ ಈ ಕಾರ್ಯಕ್ರಮವನ್ನು ಜಾರಿಗೆ ತರುತ್ತಿದೆ. ಕರ್ನಾಟಕದಾದ್ಯಂತ ಹಳ್ಳಿಗಳಿಗೆ ಸುಸ್ಥಿರ, ಹೆಚ್ಚಿನ ಪ್ರಭಾವ ಬೀರುವ ಪರಿಹಾರಗಳನ್ನು ತರುವ ನಿಟ್ಟಿನಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಮತ್ತು ಶಿಕ್ಷಣ, ಕೃಷಿ ಮತ್ತು ತಳಮಟ್ಟದ ಅಭಿವೃದ್ಧಿಯ ಮೂಲಕ ಅಂಚಿನಲ್ಲಿರುವ ಸಮುದಾಯಗಳನ್ನು ಉನ್ನತೀಕರಿಸಲು ಅವಿಶ್ರಾಂತವಾಗಿ ಕೆಲಸ ಮಾಡುತ್ತಿದೆ. ಭಾರತದಾದ್ಯಂತ 70,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮತ್ತು 4 ಮಿಲಿಯನ್ ಗಂಟೆಗಳಿಗಿಂತ ಹೆಚ್ಚು ಬೋಧನೆ ಮತ್ತು ಕಲಿಕೆಯನ್ನು ಪೂರ್ಣಗೊಳಿಸಿದ ಲರ್ನಿಂಗ್ ಮ್ಯಾಟರ್ಸ್ ಸಮಗ್ರ ಮತ್ತು ಸ್ಕೇಲೆಬಲ್ ಶಿಕ್ಷಣಕ್ಕಾಗಿ ತಂತ್ರಜ್ಞಾನವನ್ನು ಸದುಪಯೋಗಪಡಿಸಿಕೊಳ್ಳುವಲ್ಲಿ ಸಾಟಿಯಿಲ್ಲದ ಪರಿಣಿತಿಯನ್ನು ಹೊಂದಿದೆ. ವಿದ್ಯಾರ್ಥಿಗಳ ಕಲಿಕೆಯ ಫಲಿತಾಂಶಗಳ ಮೇಲೆ, ವಿಶೇಷವಾಗಿ ಶಬ್ದಕೋಶ, ನಿರರ್ಗಳ ಉಚ್ಚಾರಣೆ ಮತ್ತು ವ್ಯಾಕರಣದಲ್ಲಿ ಅತ್ಯಂತ ಪಾಂಡಿತ್ಯ ಹೊಂದಿರುವ ಸಂಸ್ಥೆಯಾಗಿದ್ದು, ಕರ್ನಾಟಕದ ಸರ್ಕಾರಿ ಶಾಲಾ ಪರಿಸರ ವ್ಯವಸ್ಥೆಗೆ ಪರಿಪೂರ್ಣವಾಗಿ ಹೊಂದಿಕೊಳ್ಳುತ್ತದೆ. ಪುಟ್ಟಣ್ಣಯ್ಯ ಫೌಂಡೇಶನ್ ಕಾರ್ಯದರ್ಶಿಗಳು ಹಾಗೂ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿ, ಗ್ರಾಮೀಣ ಅಭಿವೃದ್ಧಿಗಳಲ್ಲಿ ಶಿಕ್ಷಣವು ಬಹುದೊಡ್ಡ ಪಾತ್ರ ನಿರ್ವಹಿಸುತ್ತದೆ ಎಂದು ನನ್ನ ತಂದೆ ಆಳವಾಗಿ ನಂಬಿದ್ದರು. ಅವರ ಈ ನಂಬಿಕೆಯೇ ಇಂದು ಈ ಕೆಲಸ ಮಾಡಲು ನಮಗೆ ಪ್ರೇರಣೆ ನೀಡಿದೆ. ಸಾವಿರಾರು ಗ್ರಾಮೀಣ ಮಕ್ಕಳಿಗೆ ಇಂಗ್ಲಿಷ್ ಭಾಷೆ ಕಲಿಯಲು ಬಾಗಿಲು ತೆರೆಯುವ ಈ ನವೀನ ಕಾರ್ಯಕ್ರಮವನ್ನು ನಮ್ಮ ಸಂಸ್ಥೆಯ ಮೂಲಕ ಪ್ರಾರಂಭಿಸುತ್ತಿರುವುದಕ್ಕೆ ಹೆಮ್ಮೆ ಪಡುತ್ತೇವೆ ಎಂದರು. ಸಿಇಒ ರಾಮಮೂರ್ತಿ ಮಾತನಾಡಿ, ಪ್ರತಿ ಮಗುವಿಗೆ ಉತ್ತಮ ಶಿಕ್ಷಣ ಲಭ್ಯವಾಗುವಂತೆ ಮಾಡುವುದು ನಮ್ಮ ಗುರಿಯಾಗಿದೆ ಮತ್ತು ತಾರಾ ಎಲ್ಲ ಮಕ್ಕಳಿಗೆ ಅವರು ಎಲ್ಲಿಂದ ಬಂದರೂ ಇಂಗ್ಲಿಷ್ನಲ್ಲಿ ಮಾತನಾಡಲು ಆತ್ಮವಿಶ್ವಾಸವನ್ನು ನೀಡುವ ಮೂಲಕ ಸಹಾಯ ಮಾಡುತ್ತಾರೆ ಎಂದರು. ಫೌಂಡೇಶನ್ನ ಅಧ್ಯಕ್ಷೆ ಪಿವಿ ಸುಂದರಮ್ಮ, ಸುನೀತಾ ಪುಟ್ಟಣ್ಣಯ್ಯ, ತಹಸೀಲ್ದಾರ್ ಎಸ್ ಸಂತೋಷ್, ತಾಲೂಕು ರೈತ ಸಂಘದ ಅಧ್ಯಕ್ಷ ಕೆಎನ್ ವಿಜಯ್ ಕುಮಾರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಇಒ ಲೋಕೇಶ್, ಬಿಇಒ ರವಿಕುಮಾರ್, ಕ್ಷೇತ್ರ ಸಮನ್ವಯಾಧಿಕಾರಿ ಕೆಎನ್ ಪ್ರಕಾಶ್, ಪುರಸಭೆ ಸದಸ್ಯ ಎಂ ಮುರಳೀಧರ್, ಫ್ರೆಂಚ್ ರಾಕ್ಸ್ ಶತಮಾನ ಸರ್ಕಾರಿ ಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕ ಮಂಜುನಾಥ್, ಸಹ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಇತರರಿದ್ದರು.
ಇಂಗ್ಲಿಷ್ ಕೇಳಿದ್ರೆ ಸ್ಟಾರ್ಟ್ ಮಾಡ್ತೀವಿ.
ಸ್ಟಡಿ ಮಾಡಿದ್ದಾರೆ ಸರ್ ಸ್ಕೂಲಲ್ಲಿ.
ಟೀಚರ್ಸ್ ಫಸ್ಟ್ ಇದೆಲ್ಲ ಕೊಡ್ತೀರಾ ಅಥವಾ ಮಕ್ಕಳಿಗೆ ಜೊತೆಲೇ ಮಾಡ್ತೀರಾ? ಟೀಚರ್ಸ್ ಮಕ್ಕಳ ಜೊತೆಗೆ ಮಾಡ್ತೀರಾ?
ಮಕ್ಕಳ ಜೊತೆ ನಾವು ಟೀಚರ್ ಇದ್ದಾರೆ, ನಮ್ಮ ಟೀಚರ್ ಬರ್ತಾರೆ. ಆಮೇಲೆ ಸ್ಕೂಲ್ ಟೀಚರ್ಸ್ ನಾವು ಟ್ರೈನ್ ಮಾಡಿರ್ತೀವಿ. ಎರಡು ಆಗತ್ತೆ, ಜೊತೆಯಲ್ಲಿ ಆಗತ್ತೆ. ಫಸ್ಟ್ ಟೀಚರ್, ಆಮೇಲೆ ಸ್ಟೂಡೆಂಟ್ಸ್ ಅಂದ್ರೆ ಗ್ಯಾಪ್ ತುಂಬಾ ಜಾಸ್ತಿ ಆಗತ್ತೆ. ಸೊ ಜೊತೆಯಲ್ಲಿ ಮಾಡ್ತೀವಿ.
ಇವ್ರ ಎಂಪ್ಲಾಯಿ
ಇಲ್ಲಿ ಇರ್ತಾರೆ.
ಹೌದು, ನಮ್ಮ ಎಂಪ್ಲಾಯಿ. ಈ ಕಡೆ ನೋಡಿದ್ರೆ ಒಂದು ಪೋಡಿಯಂ ಇದೆ. ಈ ಪೋಡಿಯಂ is very important. ನಾವು ಅಲ್ಲಿ ಈಗ when you go on public speaking and talk, practice sessions ಅಲ್ಲಿ ಮಿಕ್ಕಿರೋದು ಲೈಟ್ಸ್ ಎಲ್ಲ ಆಫ್ ಮಾಡಿಬಿಟ್ಟು ಬರೀ ಸ್ಪಾಟ್ ಲೈಟ್ ಇರುತ್ತೆ. ಹಾಗಂದ್ರೆ ಅವ್ರಿಗೆ ಅರ್ಥ ಆಗುತ್ತೆ, ನಮ್ಮ ಮೇಲೆ ಲೈಟ್ ಬಿದ್ರೇನು ನಾವು ಹೆಂಗೆ ಮಾತಾಡೋದು. ಈಗ ಅವ್ರ ಕ್ಯಾಮ್ರಾ ಲೈಟ್ ನಮ್ಮ ಮೇಲೆ ಬಂದ್ರೇನು I have to be able to speak. I cannot get distracted by the camera light. ಅದಕ್ಕೋಸ್ಕರ ಈ ಥರ ಒಂದು ಪ್ರಾಕ್ಟೀಸ್ ಸೆಷನ್ ಮಾಡಿದ್ದೀವಿ. ಇಲ್ಲಿ ನೋಡಿದ್ರೆ these are tabs. So this is a technology enabled English language lab. ಈ ಟ್ಯಾಬ್ಸ್ ಅಲ್ಲಿ, I need your help. So ಈ ಟ್ಯಾಬ್ಸ್ ಅಲ್ಲಿ ಅವ್ರಿಗೆ ವಿಡಿಯೋಸ್ ನೋಡಕ್ಕೆ ಮತ್ತೆ ಈ ತರ ಕ್ವಿಸಸ್ ಇರುತ್ತೆ. ಸೊ ಈ ಪಕ್ಕ ಒಂದು ಮಕ್ಕಳ ಸೆಟ್ ಆಫ್ ಸ್ಟೂಡೆಂಟ್ಸ್ ಒಂದು 10 ಜನ ಈ ಗೇಮ್ಸ್ ಆಟಾಡ್ತಾರೆ. ಅಲ್ಲಿ 10 ಜನ ಕೂತ್ಕೊಂಡು ಅಲೆಕ್ಸಾ ಜೊತೆ ಮಾತಾಡ್ತಾರೆ. ಇಲ್ಲಿ ಕ್ವಿಸಸ್ ಆ್ಯಂಡ್ ವಿಡಿಯೋಸ್ ನೋಡ್ತಾರೆ ಮಕ್ಕಳು. So 30 students at a time ಕ್ಲಾಸಲ್ಲಿ ಮ್ಯಾನೇಜ್ ಮಾಡೋಕ್ಕಾಗತ್ತೆ. 30 ಟು 40 ಸ್ಟೂಡೆಂಟ್ಸ್ ಆಗುತ್ತೆ ಕ್ಲಾಸಲ್ಲಿ. ಅವ್ರವ್ರಿಗೆ ಅವ್ರಿಗೆ ಎಂಗೇಜ್ಡ್ ಆಗಿ ಇಟ್ಕೊಂಡ್ರೆ ಅವರು ಗಲಾಟೆ ಮಾಡಲ್ಲ ಕ್ಲಾಸಲ್ಲಿ. ಇನ್ನು actually they will learn a lot more. ನೀವು ನೋಡಿದ್ರೆ ಆ ಕಡೆ ಎಲ್ಲ ಪೋಸ್ಟರ್ಸ್, ಬ್ಯಾನರ್ಸ್ ಇದೆ. ಅದರೆಲ್ಲ ಮಕ್ಕಳಿಗೆ they will have to write something and put it up. ಆ ಕಡೆ ನೋಡಿದ್ರೆ ಜೆಟ್ ಆರ್ಗನೈಸರ್ ಅಂತ ಇದೆ. ಅದು ಪ್ಯಾರಾಗ್ರಾಫ್ ಬರೆಯೋಕ್ಕೆ ಅವರಿಗೆ ಈಸಿ ಆಗಿರುತ್ತೆ. ಅದು ಹೇಳ್ಕೊಡ್ತಾರೆ, ಟೀಚರ್ ಇಲ್ಲಿ ಇರ್ತಾರಲ್ವ, ಅವ್ರು ಹೇಳ್ಕೊಡ್ತಾರೆ ಅದು ಇಟ್ಕೊಂಡು ಹೆಂಗ್ ಪ್ಯಾರಾಗ್ರಾಫ್ ಬರಿಬೇಕು ಅಂತ. So listening.
ಸೊ ಈ ಲ್ಯಾಬಲ್ಲಿ ಸುಮಾರು ಐದಾರು ಕಾಂಪೊನೆಂಟ್ಸ್ ಇದೆ. ಆ್ಯಂಡ್ ಆ ಐದಾರು ಕಾಂಪೊನೆಂಟ್ಸ್ ಹೇಗಿರುತ್ತೆ ಅಂತ ನೀವು ಆಮೇಲೆ ಲ್ಯಾಬ್ಗೆ ಹೋಗಿ ನೋಡ್ಬೋದು. ಆದರೆ ಇವಾಗ ಒಂದು I give you a small description. And ಆ ಲ್ಯಾಬಲ್ಲಿ ಒಂದು ಇಕೋಡಾಟ್ ಡಿವೈಸ್ ಅಂತ ಇದೆ. That's a technology based voice based technology platform ಅಂತ ನನ್ನ ಕೊಲೀಗ್ ಇಂದು ಅವ್ರು ತೋರಿಸ್ತಾ ಇದ್ದಾರೆ. ಸೊ ಈ ಲ್ಯಾಬಲ್ಲಿ this is one component. ಮಕ್ಕಳು ಈ ಡಿವೈಸ್ ಜೊತೆ ಇಂಟರ್ಯಾಕ್ಟ್ ಮಾಡ್ತಾರೆ, ಕಾನ್ವರ್ಸೇಷನ್ಸ್ ಮಾಡ್ತಾರೆ ಆ್ಯಂಡ್ ಇಂಗ್ಲಿಷ್ನ ಅವರು ಇಂಪ್ರೂವ್ ಮಾಡ್ಕೋತಾರೆ. So this is the most important.
Puttannaiah foundation, ನಮ್ಮ ಸತೀಶ್ ಅವರು ಹೇಳಿದ ರೀತಿ ಸೇವೆಗಾಗಿ ಮುಡಿಪು. ಇದು ಸರ್ಕಾರದ ಕಾರ್ಯಕ್ರಮ ಅಲ್ಲ. ಪುಟ್ಟಣ್ಣಯ್ಯ ಟ್ರಸ್ಟ್ ವತಿಯಿಂದ CSR ಫಂಡ್ನಲ್ಲಿ ಅವರು ಫಂಡಿಂಗ್ ಮಾಡಿ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಕಲಿಕೆಯಲ್ಲಿ ಏನು ಹಿಂದುಳಿದಿದೆ, ಅದನ್ನು ನಾವು ಹೆಚ್ಚಿನ ಪ್ರಮಾಣದಲ್ಲಿ ಬೋಧನೆಯನ್ನು ಮಾಡಿಸೋದ್ರ ಮುಖಾಂತರ ಅವರಲ್ಲಿ ಸ್ವಲ್ಪ ಶಕ್ತಿ ತುಂಬಬೇಕು. ಅತಿ ಮುಖ್ಯವಾಗಿ ತಮಗೆಲ್ಲ ಗೊತ್ತಿದೆ, ಇವತ್ತು ನಮ್ಮ ಮಾತೃಭಾಷೆಯ ಜೊತೆಗೆ ಇಂಗ್ಲಿಷನ್ನು ಕಲಿತ್ರೆ ಮಾತ್ರ ಅವರು ಸರ್ವೈವ್ ಆಗಲಿಕ್ಕೆ ಸಾಧ್ಯ ಆಗಿದೆ. ನಮ್ಮನ್ನೇ ಹೋಲಿಸ್ಕೊಂಡ್ರೆ ನಾವು ಇಂಗ್ಲಿಷ್ ಕಲ್ತಂಥ ಕಾಲಕ್ಕೂ ಇವತ್ತಾಗಿದ್ರೆ ನಮಗೆ ಕೆಲಸನೇ ಸಿಗ್ತಾ ಇರಲಿಲ್ಲ. 25 ವರ್ಷದ ನಂತರ ಒಂದ್ಸಲ ಅನಿಸುತ್ತೆ ನಮಗೆ, ಪ್ರೈವೇಟ್ ಸ್ಕೂಲ್ ಕೆಲಸ ಕೊಡ್ತಿಲ್ಲ ನಮಗೆ, ನಮಗಿರೋ ಇಂಗ್ಲಿಷ್ ನಾಲೆಡ್ಜ್. ಆ ಕೊರತೆಯನ್ನು ನೀಗಿಸಬೇಕು ಅಂತ ಎನ್ನುವಂಥ ಉದ್ದೇಶದಿಂದ ನಮ್ಮ ರಂಜಿತ್ ಸರ್ ಅವರು ಬಹಳ ಯಾವಾಗಲೂ ಹಿಂದೆ ಇರ್ತಾರೆ, ಮುಂದಿರಲ್ಲ. ಅವರು ನಿಜವಾದ ಕಾರ್ಯಕರ್ತರು. ಈ ಒಂದು ಕಾರ್ಯಕ್ರಮಕ್ಕೆ ಟ್ರಸ್ಟ್ ವತಿಯಿಂದ ಅವರೇ ನೋಡ್ಕೊಳ್ಳೋದಿಲ್ಲ. ಇವತ್ತು ಮೊದಲನೇದಾಗಿ ಸೀತಾಪುರ, ನಮ್ಮ ಅಧ್ಯಕ್ಷರು ಬಹಳ ಆಸಕ್ತಿ, ಅಲ್ಲಿ ಹೆಡ್ ಮಾಸ್ಟರ್ ಎಲ್ಲ ನಾವು ಸೀತಾಪುರದಲ್ಲಿ ಒಂದು ಮಾಡಬೇಕು ಅಂತ ಅದೊಂದು ಮಾದರಿ ಶಾಲೆಯಾಗಿ ರೂಪುಗೊಳಿಸಿದ್ದಾರೆ ಸೀತಾಪುರ ಶಾಲೆಯನ್ನ. ಫ್ರೆಂಚ್ ರಾಕ್ ಮತ್ತು ಸೀತಾಪುರ ಶಾಲೆಯಲ್ಲಿ ಶುರು ಮಾಡಿದ್ದೀವಿ. ಇದರ ಜೊತೆಗೆ ಮೊನ್ನೆ ಮಾನ್ಯ ಶಾಸಕರ ನಿರ್ದೇಶನದಂತೆ ನಾಲ್ಕು ಶಾಲೆ ಸರ್ವೆ ಆಗಿದೆ. ಈ ತಾಲೂಕಿನ ಮತ್ತು ಈ ಕಾನ್ಸ್ಟಿಟ್ಯೂನ್ಸಿಯ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ದುದ್ದವನ್ನು ಸೇರಿಸಿಕೊಂಡು ಎಲ್ಲ ಭಾಗದಲ್ಲೂ ಸಹ ನಾವು ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಲಿಕ್ಕೆ ಬದ್ಧರಾಗಿದ್ದೀವಿ. ಇದು ಸಂಪೂರ್ಣವಾಗಿ ಪುಟ್ಟಣ್ಣಯ್ಯ ಟ್ರಸ್ಟ್ ವತಿಯಿಂದ ನಡೆಯುತ್ತಿರುವಂತಹ ಕಾರ್ಯಕ್ರಮ ಆಗೋದ್ರಿಂದ ಇದರ ಖರ್ಚು ವೆಚ್ಚ ಮತ್ತು ಶಿಕ್ಷಕರ ನಿರ್ವಹಣೆ ಎಲ್ಲ ನಮ್ಮ ಲರ್ನಿಂಗ್ ಮ್ಯಾಟರ್ ಸಂಸ್ಥೆಯವರು ಅವರು ಸೇರಿ ಸಹಯೋಗದಲ್ಲಿ ಇದನ್ನು ನಡೆಸ್ತಾ ಇದ್ದಾರೆ. ಗ್ರಾಮೀಣ ಭಾಗದ ಮಕ್ಕಳು ಅತ್ಯಂತ ಮುಖ್ಯವಾಗಿ ಮುಖ್ಯವಾಹಿನಿಗೆ ಬರಬೇಕು, ಏನು ನಮ್ಮಲ್ಲಿ ಕೊರತೆ ಇದೆ ಅದನ್ನು ನೀಗಿಸಬೇಕು ಎನ್ನುವಂಥ ಉದ್ದೇಶವನ್ನ ಆ ಟ್ರಸ್ಟ್ ಇಟ್ಕೊಂಡಿದೆ. ಆರೋಗ್ಯದ ಜೊತೆಗೆ ಶಿಕ್ಷಣದಲ್ಲಿ ನಮ್ಮ ಶಾಸಕರು ಎಲ್ಲೋದ್ರು ಭಾಷಣ ಮಾಡುವಾಗ ಹೇಳ್ತಾ ಇರ್ತಾರೆ, ಇವೆರಡರಲ್ಲಿ ವೆಚ್ಚ ಕಡಿಮೆ ಆದರೆ, ಸುಧಾರಿಸಿದ್ರೆ ಜನರ ಜೀವನ ಶೈಲಿ ಬದಲಾವಣೆ ಆಗುತ್ತೆ ಅಂತ. ನಾವು ಸಹ ಸರ್ಕಾರಿ ಶಾಲೆಯಲ್ಲಿ ನಮ್ಮ ಶಿಕ್ಷಕರು ಇರುವಂತಹ ಸಂಪನ್ಮೂಲವನ್ನು ಬಳಸಿಕೊಂಡು ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ನಾವು ಸಹ ಹೆಜ್ಜೆ ಇಟ್ಟಿದ್ದೀವಿ. ಈ ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಮ್ಮ ಲರ್ನಿಂಗ್ ಮ್ಯಾಟರ್ ಸಂಸ್ಥೆಯವರು ಸುಮಾರು ಒಂದು ತಿಂಗಳಿಂದ ಎಡಬಿಡದೆ ಕೆಲಸ ಮಾಡಿ ಲ್ಯಾಬನ್ನ ರೆಡಿ ಮಾಡಿದ್ದಾರೆ. ತಾವೆಲ್ಲ ಅದನ್ನು ಮತ್ತೊಮ್ಮೆ ನೋಡ್ಬೋದು.
It all started with a cold LinkedIn connection to Darshan. And we never expected that he will respond. I mean, We just generally wrote to him explaining about the program, but then he immediately responded. And we started with a call where Sriranjani and I were in the call, and then it went on to a second call, and then finally Darshan came to our office, and we are here today. We are extremely thankful, we are extremely proud that we've been able to reach here in the last couple of months or 4 or 5 months time we could reach here. And Darshan, thank you so much for your proactive and really quick action. We don't see this everywhere in India. I hope this happens everywhere in India so that we can reach much larger student population. Thank you to Darshan and his entire team. If I start to name, I might miss people, but then Ranjit, VU sir, then the two headmasters of this school.
ಇರ್ತಕ್ಕಂಥ ಸೌಭಾಗ್ಯ ಅಂತ ತಾವಾದರೂ ಭಾವಿಸ್ಕೊಂಡು, ಈಗ ನಾವು ಕೂಡ ಅಷ್ಟೇ ಸ್ಟೇಜ್ ಮೇಲೆ ಮಾತಾಡುವಾಗ ಇಂಗ್ಲಿಷ್ ಪದಗಳನ್ನು ಬಳಸುವಾಗ ನಮಗೂ ಕೂಡ ಕೆಲವು ಸಾರಿ ಹಿಂಜರಿಕೆ ಆಗ್ತದೆ. ಯಾಕೆಂದ್ರೆ ಬೇಸಿಕಲಿ ನಾವು ಶಾಲೆಗಳಲ್ಲಿ ನಾವು ಕನ್ನಡ ಮೀಡಿಯಮಲ್ಲಿ ನಾವು ಅಭ್ಯಾಸ ಮಾಡಿದ್ದರಿಂದ ಇಂಗ್ಲಿಷ್ ಪದಗಳನ್ನು ಬಳಕೆ ಮಾಡಿದ್ರೆ ಎಲ್ಲಿ ತಪ್ಪಾಗ್ತದೋ ಅಂತ ನಾವು ಭಾವಿಸ್ತೇವೆ ಅದನ್ನ. ಆ ಒಂದು ಹಿಂಜರಿಕೆಯನ್ನು ಹೋಗಲಾಡಿಸೋದಕ್ಕೆ ತಾರಾ ಸಂಸ್ಥೆಯವರು ನಿಮಗೆಲ್ಲ ಕೂಡ ಸಹಕಾರವನ್ನು ಕೊಡ್ತಿದ್ದಾರೆ. ಅದು ಕೂಡ ಯಾವುದೋ ಭಾಷಣ ಮಾಡ್ತಾ ನಿಮಗೆ ಪಾಠ ಹೇಳ್ತಾ ನಿಮ್ಮ ಮೂಡನ್ನ ಹಾಳು ಮಾಡಿ ಮಾಡುವಂಥದ್ದಲ್ಲ, ಲ್ಯಾಬಿನ ಮುಖಾಂತರ ಪ್ರಾಯೋಗಿಕವಾಗಿ ನಿಮಗೆ ಯಾವ ರೀತಿ ಕಲಿಸಬೇಕು ಅಂತ ಅವರು ಅತ್ಯದ್ಭುತವಾಗಿ ಲ್ಯಾಬ್ನ ಸೃಷ್ಟಿ ಮಾಡಿದ್ದಾರೆ. ಎಲ್ಲ ಮಕ್ಕಳುಗಳು ಅದರ ಸದುಪಯೋಗ ಪಡ್ಕೊಳ್ಳಿ. ಈ ಸದುಪಯೋಗ ನಿಮಗೆ ಮುಂದಿನ ಭವಿಷ್ಯಕ್ಕೆ, CEO ಅವರು ಹೇಳಿದ ಹಾಗೆ ಮುಂದಿನ ಭವಿಷ್ಯಕ್ಕೆ ನೀವು ಒಬ್ಬ ಭಾರತದ ಒಂದು ಪ್ರಮುಖ ವ್ಯಕ್ತಿಯಾಗಿ ಬೆಳೆಯೋದಕ್ಕೆ ಸಹಕಾರ ಆಗಲಿ. ಮತ್ತೊಮ್ಮೆ ಪುಟ್ಟಣ್ಣಯ್ಯ ಫೌಂಡೇಶನ್ಗೆ ಕೃತಜ್ಞತೆಯನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಈ ಕಾರ್ಯಕ್ರಮದ ಕುರಿತು ಮಾತನಾಡಿದ ಸಂತೋಷ್ ಸರ್ ಅವರಿಗೆ ಧನ್ಯವಾದಗಳು.
ಸಪೋರ್ಟ್ ಆಗಿ ನಿಂತಿದ್ದಾರೆ ಎಲ್ಲ ಡೈರೆಕ್ಟರ್ಗಳು. ಮಕ್ಕಳು ಈಗಲೂ ಕೂಡ ನಿಮ್ಗೆ ಗೊತ್ತಿರ್ಬೋದು, CET ಎಕ್ಸಾಮ್ಗೆ ಹೋದ್ರು ಕೂಡ ಅಥವಾ ಅವ್ರು ನೀಟ್ ಎಕ್ಸಾಮ್ಗೆ ಹೋಗಲಿ, ಯಾವುದೇ ಇಂಟರ್ವ್ಯೂಗೆ ಹೋದ್ರೇ ಮಕ್ಕಳು ಇಂಗ್ಲೀಷಲ್ಲಿ ಏನು ಕ್ವಶನ್ ಮಾಡಿದ್ರೆ ಅವ್ರಿಗೆ ರೈಟಿಂಗಲ್ಲಿ ಎಲ್ಲ ಗೊತ್ತಿರುತ್ತೆ, ಆದರೆ ಮಾತಾಡ್ಬೇಕಾದ್ರೆ ಭಾಳ ಕಷ್ಟಪಡ್ತಾರೆ. ಅದು ತುಂಬ ಪ್ರಾಬ್ಲಮ್ ಆಗಿ ಆ ಇಂಟರ್ವ್ಯೂನಲ್ಲಿ ಫೇಲ್ ಆಗಿ ಎಷ್ಟೋ ಜನ ವಾಪಸ್ ಬಂದಿದ್ದಾರೆ. ಜಾಬ್ ಇರ್ಬೋದು ಅಥವಾ ಕಾಲೇಜ್ ಅಡ್ಮಿಷನ್ ಇರ್ಬೋದು, ಇದೆಲ್ಲ ತುಂಬ ಜಾಸ್ತಿ ಇರೋದ್ರಿಂದ ಈ ರೀತಿಯಾದ ಒಂದು ತಾರಾ ಸಂಸ್ಥೆ ಬಂದು ನಮ್ಮ ತಾಲೂಕಲ್ಲಿ ಇಷ್ಟೊಂದು ಸಪೋರ್ಟ್ ಮಾಡಿ ನಮ್ಮ ಮಕ್ಕಳಿಗೆ ಅನುಕೂಲಗಳನ್ನ ಮುಂದೆ ಅವ್ರು ಯಾರು ಸ್ವಲ್ಪ ಎಲ್ರಿಗೂ ಹೆಲ್ಪ್ ಆಗೋ ಥರ ಒಂದು ಉದಾರ ಮನಸ್ಸಿನಿಂದ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಏನು ಒಂದು ಮಾತು ಹೇಳ್ತೀನಿ, ಯಾಕೆಂದರೆ ಈ ಡೆಸ್ಕಲ್ಲಿ ಗೌರಿ ಮೇಡಮ್ ಹೇಳಿದ್ರು, ಇದ್ರ ಮುಂದೆ ನಿಂತು ಮಾತಾಡಿದ್ರೆ ಸ್ವಲ್ಪ ಧೈರ್ಯ ಬರುತ್ತೆ ಅಂತ. ಇದನ್ನ ಮತ್ತೆ ಒಂದು ಮಿರರ್ ತೋರಿಸಿದ್ರು ನಮಗೆ. ಅಲ್ಲಿ ಮಿರರ್ ಮುಂದೆ ನಿಂತು ಮಾತಾಡಬೇಕು ಅಂತ. ನನಗೆ 20 ವರ್ಷದ ಹಿಂದೆ ನಮ್ಮ ಯಜಮಾನರು ನಮ್ಮನ್ನೆಲ್ಲ ಹಳ್ಳಿಗೆ ಮದುವೆ ಮಾಡಿದ್ರು. ಅಲ್ಲಿ ಮನೆ ಒಳಗಡೆಯಿಂದ 20 ವರ್ಷ ಹೊರಗಡೆ ಓಡಾಡಕ್ಕೆ ಅದು ಅವಾಗ ಅವಾಗ ಹೇಳ್ತಾ ಇದ್ರು, ಮಹಿಳೆಯರೆಲ್ಲ ಅವರು ರೈತ ಸಂಘಟನೆ, ಕರ್ನಾಟಕ ರಾಜ್ಯ ರೈತ ಸಂಘಟನೆ ಸೇರಿದ ಮೇಲೆ ಮಹಿಳೆಯರೆಲ್ಲ ಹೊರಗಡೆ ಬಂದು ಹೋರಾಟ ಮಾಡಬೇಕು, ಈ ರೀತಿ ಸಮಾಜ ಬರೋಕೆ ಅಂತ. ಅವಾಗ ನಮಗೆಲ್ಲ ಮಾತಾಡೋಕೆ ಬರ್ತಿರ್ಲಿಲ್ಲ, ಮೈಕ್ ಅಂದ್ರೆ ಭಯ ಅಂತೆಲ್ಲ ಹೇಳಿದ್ರು ಅವರು. ಏನು ಹೇಳ್ತಿದ್ರು ಅಂದರೆ, ಬಾತ್ರೂಮ್ಗೆ ಹೋಗಿ ಬಾಗ್ಲ ಹಾಕೊಳ್ಳಿ, ಮಿರರ್ ಮುಂದೆ ನಿಂತು ಸ್ಪೀಚ್ ಮಾಡಿ, ಇಲ್ಲಿರೋರು ಯಾರು ಬುದ್ಧಿವಂತರಲ್ಲ, ನನಗೆ ಎಲ್ಲ ಗೊತ್ತಿದೆ. ಆ ದಿನ ಈ ದಿನ ತಾರಾ ಫೌಂಡೇಶನ್ ಅವರು ಲ್ಯಾಂಗ್ವೇಜ್, ಇಂಗ್ಲೀಷ್ ಲ್ಯಾಂಗ್ವೇಜ್ ಅವ್ರು ಮಾಡ್ತಾ ಇದ್ದಾರೆ. ಅದು ನಿಜವಾಗ್ಲೂ ನೆನಪಾಯ್ತು ನನಗೆ. ಅವತ್ತು ಹೇಳಿ ನಾವು ಆ ಥರ ಮಾತಾಡಿದ್ರಲ್ಲ, ಅದೇ ರೀತಿ ಪ್ರಾಕ್ಟೀಸ್ ಮಾಡಿ ಯಾವುದೇ ಸಭೆಗಳು ಕೂಡ ಮಾತಾಡೋ ಅವಕಾಶ ಬರ್ತದೆ.
Can you come here?
Welcome to Tara English MJ. To start a Tara class for subscribed courses, please state the grade, section, subject and course in sequence mentioned. For example, you can say 3A, English class. Now, please say the grade, section, subject, and course.
8A English Expert.
You requested 8A English Expert. You are at lesson 1 of Unit 1. Say continue to start the lesson.
Alexa, continue.
Let's begin lesson 1 of Unit 1. In this lesson, we will learn to introduce yourself by saying your name, the place where you live, where you were born, your birthday, age, and nationality. You will first learn to form sentences with a subject, a verb, and a I am, you are, he is, she is, it is, we are, and they are. I will read out a few examples.
Alexa, skip to exercise 1.
Skipping to exercise 1. Now look at exercise 1 in your language diary. I will give you 2 minutes to complete it. Then, you should read out the correct answers.
Yes. So we will do one exercise of this lesson. Alexa, no thank you.
Read out what you have written for sentence number 1.
My great grandmother is 85 years old.
Good job. Read out what you have written for sentence number 2.
Our uncle works in the post office.
So 5ನೇ ದಿವಸದಲ್ಲಿ ತುಂಬಾ ಕ್ವಿಕ್ ಆಗಿ ಎಲ್ಲ ಕಲ್ತ್ಕೊಂಡು ಹೋಗಿದ್ದಾರೆ. ಸೊ ಇವಾಗ next activity that we want.
To demonstrate is reading. So ನಾವು ಕೆಲವು ಮಕ್ಕಳನ್ನ ಸೆಲೆಕ್ಟ್ ಮಾಡಿದ್ವಿ ಸೀತಾಪುರ ಸ್ಕೂಲಿಂದ. ರೀಡಿಂಗ್ ಸ್ಪೆಸಿಫಿಕ್ಲಿ ಅವ್ರದ್ದು ರೀಡಿಂಗ್ ಮೇಲೆ ಫೋಕಸ್ ಮಾಡೋಕ್ಕೆ, ಅವ್ರು ಹೇಗೆ ಓದ್ತಿದ್ದಾರೆ, ಸರಿಯಾಗಿ ಓದ್ತಿದ್ದಾರಾ ಎಲ್ಲ ನೋಡಿದ್ವಿ. ಮತ್ತೆ ಅವ್ರಿಗೆ ಇನ್ನೂ ಸ್ವಲ್ಪ ಅಭ್ಯಾಸ ಕೊಟ್ಬಿಟ್ಟು.
ರಾಮಮೂರ್ತಿ ಅವರು ಹೇಳ್ದಂಗೆ ನಾವು ಲಿಂಕ್ಡಿನ್ನಲ್ಲಿ ಅವರು ಮೆಸೇಜ್ ಕಳಿಸಿದ್ರು, ಈ ಥರ ಒಂದು ಪ್ಲಾಟ್ಫಾರ್ಮ್ ಇದೆ ಅಂತ. ಅದನ್ನು ಎಕ್ಸ್ಪ್ಲೋರ್ ಮಾಡಿ ಅವರ ಆಫೀಸ್ಗೆ ಹೋಗಿ ನಾನು ಡೆಮೋ ತೋರಿಸಿದ್ರು, ಯಾವ ಥರ ವರ್ಕ್ ಆಗುತ್ತೆ ಏನು ಅಂತ. ಅವಾಗ ಅದನ್ನು ನೋಡ್ಕೊಂಡು ಬಂದು ಇಲ್ಲಿ ದುದ್ದಾದಲ್ಲಿ ಒಂದು ಶಾಲೆಯಲ್ಲಿ, ದುದ್ದಾ ಶಾಲೆಯಲ್ಲೇ ಒಂದು ಪ್ರಾಯೋಗಿಕವಾಗಿ ಯಾವ ಥರ ನಡೆಯುತ್ತೆ ಅಂತ ಹೇಳಿ ಮಕ್ಕಳಿಗೆ ತೋರಿಸಿ ಆಸಕ್ತಿ ಬಂತು. ಮತ್ತು ಎಲ್ಲ ಶಾಲೆಗಳಲ್ಲೂ ಭೇಟಿ ಮಾಡಿಸಿ ಯಾವ ಥರ ಮಾಡ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಈಗ ಎರಡು ಶಾಲೆಯಲ್ಲಿ ಇಂಪ್ಲಿಮೆಂಟ್ ಮಾಡಿದೆ. ಇವತ್ತು ಫ್ರೆಂಚ್ ಪಾರ್ಕ್ ಶಾಲೆ ಮತ್ತು ಸೀತಾಪುರದಲ್ಲಿ. ಇದಾದ ತಕ್ಷಣ ನಾಲ್ಕು ಶಾಲೆ, ಇನ್ನೂ ನಾಲ್ಕು ಶಾಲೆನಲ್ಲಿ ಇನ್ನೇನು ಎಲ್ಲ ಸೆಟಪ್ ಮಾಡಬೇಕು. ನೀವು ನೋಡಿದ್ರಲ್ಲ, ಆ ಥರ ರೂಮ್ಗಳೆಲ್ಲ ಸೆಟಪ್ ಮಾಡಿ ಮಾಡಬೇಕಾಗಿರೋದ್ರಿಂದ ಅದನ್ನ ಈ ನಾಲ್ಕು ಶಾಲೆ ಇನ್ನೂ ಶುರು ಮಾಡ್ತಿದ್ದೀವಿ. ಈ ಪುಟ್ಟಣ್ಣಯ್ಯ ಫೌಂಡೇಶನ್ ಏನು ಈ ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಇದ್ದೀವಿ. ಇಲ್ಲ, ಈಗ ನನಗೆ ಗೊತ್ತಾಗಿರಂಗೆ ಕಳೆದ 2 ವರ್ಷಗಳಿಂದ ಎಲ್ಲ ಮಕ್ಕಳುಗಳ ಜೊತೆ ಇಂಟ್ರಾಕ್ಟ್ ಮಾಡಬೇಕಾದ್ರೆ ಮೇಜರ್ ಆಗಿರೋಂಥದ್ದು ನಮ್ಮ ಮಕ್ಕಳುಗಳು ಯಾರಿಗಿಂತ ಕಮ್ಮಿ ಇಲ್ಲ, ಎಲ್ಲ ತುಂಬ ಬುದ್ಧಿವಂತ ಮಕ್ಕಳು. ಅವ್ರಿಗೆ ಬೇಕಾಗಿರೋದು ಡೈರೆಕ್ಷನ್ ಮತ್ತೆ ಸಪೋರ್ಟ್ ಬೇಕು ಅಷ್ಟೇ. ಅಷ್ಟು ಸಿಕ್ಕಿದ್ರೆ ಎಲ್ಲರಿಗಿಂತ ಮೇಲಕ್ಕೆ ಹೋಗೋ ಎಲ್ಲ ಶಕ್ತಿನೂ ನಮ್ಮ ಮಕ್ಕಳಲ್ಲಿದೆ. ಅದಕ್ಕೋಸ್ಕರ ಈ ಒಂದು ಯಾವ ಅವ್ರಿಗೆ ಏನೇನು ಈ ವಿದ್ಯೆಗಳನ್ನು ಕಲಿಸ್ಬೇಕು, ಅವರನ್ನ ಇಂಟ್ರೆಸ್ಟು ಮತ್ತು ಅವರ ನಾಲೆಡ್ಜ್ನ ಬೆಳೆಸೋಕ್ಕೆ ಆ ನಿಟ್ಟಿನಲ್ಲಿ ಸಂಸ್ಥೆ ಮೂಲಕ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಬೇರೆ ಬೇರೆ ಸಂಸ್ಥೆಗಳನ್ನ ನಮ್ಮ ಕ್ಷೇತ್ರದಲ್ಲಿ ತಂದು ಕೆಲಸ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಲರ್ನಿಂಗ್ ಮ್ಯಾಟರ್ ಒಂದು ಪ್ರೈವೇಟ್ ಕಂಪನಿಯವರು, ಆದರೆ ಬೇರೆ ನಾನ್ ಪ್ರಾಫಿಟ್ ಆರ್ಗನೈಸೇಷನ್ಗಳು ಸುಮಾರು ಕೆಲಸ ಮಾಡೋಕ್ಕೆ ಈಗ ಬರೀ ಪಂಚಾಯಿತಿ ಮಟ್ಟದಲ್ಲಿ ಯಾವ ಥರ ನಾವು ಆಡಳಿತ ನಡೆಸಬೇಕು ಅನ್ನೋದ್ರ ಬಗ್ಗೆ ಮತ್ತು ಪ್ಲ್ಯಾನ್ಗಳನ್ನ, ಆ್ಯಕ್ಷನ್ ಪ್ಲ್ಯಾನ್ ಯಾವ ಥರ ಬರೀಬೇಕು ಅನ್ನೋದಕ್ಕೆ ಎರಡು ಸಂಸ್ಥೆ ಕರ್ಕೊಬಂದು, ಒಂದು ಅಸರ್ ಅಂತ, ಇನ್ನೊಂದು ಅನೋಡ್ ಅಂತ. ಈ ಎರಡು ಸಂಸ್ಥೆ ಬಂದು ಈಗ ಕೆಲಸ ಶುರು ಮಾಡಿದ್ದಾರೆ. ಈಗಾಗಲೇ ಸಾಹಸ್ ಅಂತ ವೇಸ್ಟ್ ಮ್ಯಾನೇಜ್ಮೆಂಟ್, ಅಂದರೆ ಯಾವ ಥರ ನಾವು ಕಸ ವಿಲೇವಾರಿ ಮಾಡಬೇಕು, ಅದನ್ನು ಯಾವ ಥರ ಸಂಗ್ರಹಿಸಬೇಕು, ಯಾವ ಥರ ಅದನ್ನು ಪ್ರಾಸೆಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಹಸ್ ಅಂತ ಒಂದು ಸಂಸ್ಥೆ ಈಗಾಗಲೇ ಕೆಲಸ ಶುರು ಮಾಡಿದ್ದಾರೆ. ಈ ಅದು ಬಿಟ್ಟರೆ ಸೇವ್ ಟ್ರೀಸ್ ಅಂತ ಇದೆ. ಅದು ಎಲ್ಲ ಕೆರೆಗಳನ್ನು ಹೂಳು ತೆಗೆಯೋದ್ರಿಂದ ಹಿಡ್ದು ಡೆವಲಪ್ಮೆಂಟ್ ಮಾಡೋದ್ರಿಂದ ಹಿಡ್ದು ನಮ್ಮ ಬೇಬಿ ಬೆಟ್ಟದ ಕಾವಲು ಏನಿದೆ, 1400, 1800 ಎಕರೆ ಸುಮಾರು ಗಣಿಗಾರಿಕೆ ನಡೀತಿತ್ತು. ಅಲ್ಲಿ ಫಾರೆಸ್ಟ್ ಯಾವ ಥರ ಬೆಳೆಸ್ಬೇಕು ಅಂತ ಅವರೇ ಅದನ್ನ ಕೆಲಸ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಈರೋಡೆ ಕೆರೆ ಹಿಂಭಾಗ ಅದನ್ನ ಕೆಲಸ ಮಾಡ್ತಿದ್ದಾರೆ. ಸೊ ಈ ಥರ ಹಲವಾರು ಸಂಸ್ಥೆಗಳನ್ನ ನಾವು ತಂದು, ಈಗ ನಾವು ಸರ್ಕಾರದಿಂದ ಏನು ಕಾರ್ಯಕ್ರಮಗಳು ಮಾಡಿಸ್ಬೇಕು, ಅದನ್ನ ಅನುದಾನ ಇದ್ದಾಗ ಏನೇನು ಮಾಡ್ಬೇಕು ಮಾಡೋಕ್ಕಾಗುತ್ತೆ. ಅದು ಬಿಟ್ಟು ಬೇರೆ ಏನು ಮಾಡ್ಬೋದು ನಮ್ಮ ಅನ್ನೋದಕ್ಕೆ ಈ ಸಂಸ್ಥೆಗಳೆಲ್ಲರೂ ಬಂದು ನಮ್ಮ ಸಂಸ್ಥೆಯವ್ರ ಜೊತೆ ಸೇರ್ಕೊಂಡು ಕೆಲಸನ ಮಾಡ್ತಾರೆ. ಮತ್ತೆ ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ಪ್ರತಿ ಪಂಚಾಯತಿ ಮಟ್ಟದಲ್ಲೂ ಮಾಡ್ತಾ ಇದ್ದೀವಿ. ಇನ್ನೊಂದು ನಮ್ಮ ಈ ಟೌನಲ್ಲಿ ಇರೋದ್ರಿಂದ ಟೌನ್ ಪಂಚಾಯತಿ ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ, ಟೌನ್ ಮುನ್ಸಿಪಾಲಿಟಿ ಮಾಸ್ಟರ್ ಪ್ಲಾನ್. ಅವರು ಜನಗಳ ಅಂತ ಒಂದು ಸಂಸ್ಥೆ ಇದೆ, ಸೊ ಅವರು ಕೆಲಸ ಮಾಡ್ತಿದ್ದಾರೆ. ಮೇಲ್ಕೋಟೆ ಮಾಸ್ಟರ್ ಪ್ಲಾನ್ ಮಾಡ್ತಿದ್ದಾರೆ. BMS engineering college ಅವರು ಇಲ್ಲೇ 2 ವಾರ ಇದ್ದು ಪ್ಲಾನ್ ಮಾಡಿದ್ದಾರೆ. ಈ ಥರದ ಹಲವಾರು ಈ ಕೆಲಸಗಳನ್ನ ಚಾಲನೆ ಕೊಟ್ಟಿದ್ದೀವಿ. ಇನಿಷಿಯಲಿ ನಮ್ಗೆ ಸಮಸ್ಯೆಗಳೇನು ಅಂತ ಅರ್ಥ ಆಗಕ್ಕೆ ಸುಮಾರು ಟೈಮ್ ಇತ್ತು. ಅದಾದ ನಂತರ ಈಗ ನಾಳೆ ಬೆಳಗ್ಗೆ ಇನ್ನೊಂದು ಸೆಲ್ಕೋ ಫೌಂಡೇಶನ್ ಅಂತ ಬರುತ್ತೆ. ಅದು ಮೇಜರ್ ಆಗಿ ಮಾಡೋದು ಎಲ್ಲ ರಿನ್ಯೂವಬಲ್ ಎನರ್ಜಿ, ಸೋಲಾರ್ ಇಂಪ್ಲಿಮೆಂಟೇಷನ್ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ಸ್ವಯಂ ಉದ್ಯೋಗಗಳನ್ನ ಹೆಣ್ಮಕ್ಳಿಗೆ SHGಗಳ ಮೂಲಕ ಯಾವ ಥರ ಮಾಡ್ಬೇಕನ್ನೋದಕ್ಕೆ ಟ್ರೈನಿಂಗ್ ಕೊಡೋಕ್ಕೆ ನಾಳೆಯಿಂದ ಚಾಲನೆ ಮಾಡ್ತಿದ್ದಾರೆ.